ಅವ್ನು ಕಲಿಸ್ದಾಗ ಅವಂಗೆ ಇದ್ರ ಮೇಲೆ ಅಷ್ಟು ಆಸಕ್ತಿ ಅಲ್ಲ ಅವರಿಗೆ, ಅವಂಗ ದೇವರ ಮೇಲೆ ಅಪಾರವಾದಂಥ ಭಕ್ತಿ ಇರ್ತೈತಿ. ಅದಕ್ಕೋಸ್ಕರ ಅವನು ಒಂದ್ಸಲ ಒಂದು ಮರದ ಕೆಳಗೆ ಒಂದು ಇದು ಮೂರ್ತಿಗೆ ಉಟ್ರು ಸೇರಿ ಜಪ ಮಾಡ್ತಿರ್ತಾರೆ. ಜಪ ಮಾಡ್ಬೇಕಾರೆ ಅಲ್ಲೊಂದು ಹಾವು ಬರ್ತೈತಿ. ಉಷ್ಟ್ರು ಅದನ್ನ ನೋಡಿ ಹೆದರಿ ಹಾವು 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 ಅಂತೇಳಿ ಹೆದರಿ ಓಡೋಕಾರ. ಓಡೋದ್ರು ಅವ ಆದ್ರೆ ಅಲ್ಲೇ ಇರ್ತಾನೆ. ಅದು ಹಾವು ಹೋದ್ಮೇಲೆ ಅವ್ನ ಗೆಳೆಯರು ಬಂದು ಕೇಳ್ತಾರ, ನೀನು ಹಾವು ಇದ್ರು ಇಲ್ಲೇ ಸುಮ್ಮನೆ ನಿಂತಿದ್ದಲ್ಲ ಅಂತ ಅಂತಾರೆ. ಅದಕ್ಕೆ ಅವ್ರನ್ನ ದೇವ್ರು ಬಿಟ್ಟು ಏನೂ ಕಾಣಿಸ್ಲಿಲ್ಲ ಅಂತ ಅಂತ ಹೇಳ್ತಾರೆ. ಇದ್ರ ಮೇಲೆ ನಾವು ತಿಳ್ಕೊಬೇಕು ಕನಕದಾಸರ ಭಕ್ತಿ ಎಷ್ಟು ಅಮೋಘವಾದದ್ದು ಅಂತಂದು. ಮತ್ತು ಕನಕದಾಸರಿಗೆ ಏನಾಗುತ್ತಂದ್ರೆ, ಕನಕದಾಸರು ಮತ್ತು ಇವರು ಕನಕದಾಸರು 13 ವರ್ಷದಲ್ಲಿದ್ದಾಗ ಅವ್ರ ತಂದೆ ತೀರ್ಕೊಂತಾರ. ಅವ್ರು ತೀರ್ಕೊಂಡಿಂದ ಅವರು ಬಾಡ ಗ್ರಾಮ ಬಿಟ್ಟು ಕಾಗಿನೆಲೆಗೆ ಹೋಗ್ತಾರ. ಅವರು ಮಾರನಾಯಕ ಅಂತ ಇರ್ತಾನ, ಅವಂಗ ಏನಂದ್ರ ಇದು ದಂಡನಾಯಕನಾಗಿ ಅವಂಗ ನೇಮಿಸ್ತಾರ. ದಂಡನಾಯಕ ಆಗಿ ನೇಮಿಸಿದ ಮೇಲೆ ಅವನು ಹೋಗ ದಂಡನಾಯಕ ಆಗಿಂದ ಅವ್ರು ಕಾಗಿನೆಲೆಗೆ ಸೇರ್ತಾರ. ಕಾಗಿನೆಲೆ ಸೇರಿದಾಗ ಅವಂಗೊಮ್ಮೆ ಅವ್ರನ್ನ ಮದುವೆ ವಿಚಾರ ನಡೀತಿರ್ತೈತಿ. ಅವ್ನ ತಿಮ್ಮಪ್ಪಂದು ಮದುವೆ ವಿಚಾರ ನಡೀತಿರ್ಬೇಕಾರೆ ಇವಂಗ ಒಮ್ಮೆ ಹೊಲಕ್ಕೆ ಕಳಿಸ್ತಾರ. ಹೊಲದಾಗ ತೂಕ ತೆಗಿಬೇಕಾದ್ರೆ ಅವಂಗ ಭಾಳಷ್ಟು ಚಿನ್ನಗಳು ಸಿಕ್ಬಿಡ್ತಾವ. ಈಗ ನಮಗ ಚಿನ್ನ ಸಿಕ್ಕಿದ್ರೆ ನಾವೇ ಇಟ್ಕೊಂತಿದ್ವಿಲ್ಲ, ಆದ್ರೆ ಅವನು ಒಂದು ಅದರ ಮೇಲೆ ಗುಡಿ ಮತ್ತು ಊರಿನ ಉದ್ಧಾರಕ್ಕಾಗಿ ಅದನ್ನ ದಾನ ಮಾಡ್ತಾನ. ಮತ್ತು ಅದಕ್ಕೆ ಅವನ ಹೆಸರು ಏನಾಗುತ್ತಂದ್ರ ಕನಕಪ್ಪ ಅಂತ ಆಗುತ್ತೆ. ಈಗ ಅವನು ಒಂದು ಒಂದು ಪಡೆ ಕಟ್ಕೊಂಡಿರ್ತಾನ ಅವ್ರ ಕಡೆ. ಅವ್ರ ಪಡೆ ಕಟ್ಕೊಂಡಾಗ ಏನಾಗುತ್ತೆ, ಅವ್ರ ಪಡೆ ಕಟ್ಕೊಂಡಾಗ ಆ ಮಾರನಾಯಕನಿಗೂ ಇವಂಗ ತಿಮ್ಮ ಕನಕಪ್ಪನಿಗೂ ಯುದ್ಧ ಆಗುತ್ತೆ. ಯುದ್ಧದಲ್ಲಿ ಕನಕಪ್ಪ ಗೆಲ್ತಾನ. ಕನಕಪ್ಪ ಗೆದ್ದಿಂದ ಇವನ ಶಕ್ತಿಯನ್ನು ನೋಡಿ ಆ ದಂಡನಾಯಕನಾಗಿ ಕನಕಪ್ಪನ ನಾಯಕ ಮಾಡ್ತಾರೆ. ಅದರಿಂದ ಅವನ ಕನಕಪ್ಪ ಇದ್ದದ್ದು ಕನಕ ನಾಯಕನಾಗಿ ಪರಿವರ್ತನೆಗೊಳ್ತಾನೆ. ಇವನು ಪರಿವರ್ತನೆಗೊಂಡ ಮೇಲೆ ಇವಂಗ ಮತ್ತೆ ಇವಂಗ ಯುದ್ಧ ಹಂಗ ಮದ್ವೆ ಮಾಡ್ತಾರ. ಮದ್ವೆ ಮಾಡಿಂದ ಇವ್ರ ಮಗ ಹುಟ್ಟಿರ್ತಾನಲ್ಲ, ಅವನು ಆಗ ಸತ್ತೋಗ್ಬಿಡ್ತಾನ. ಅದಕ್ಕೆ ಇವನು ಅದ ಚಿಂತೆ ಆಗಿರ್ಬೇಕಾದ್ರೆ ಅರಸರು ಇದು ವಿಜಯನಗರದ ಅರಸರ ಜೋಡಿ ಇದ್ದಾಗ ಅವ್ರ ಜೋಡಿನ ಇನ್ನೊಬ್ಬರ ಮೇಲೆ ಆಕ್ರಮಣ ಮಾಡಾಕ ಇವನು ಕನಕ ನಾಯಕನು ಯುದ್ಧ ಮಾಡ್ಬೇಕಾಗತ್ತ. ಅವನು ಯುದ್ಧ ಮಾಡ್ಬೇಕಾದ್ರೆ ಇವಂಗೂ ಜಗ್ ಗಾಯಗಳಾಗ್ತಾವ. ಗಾಯಗಳಾಗಿ ಅವನು ಭೂಮಿ ಮೇಲೆ, ಯುದ್ಧದ ಭೂಮಿ ಮೇಲೆ ಬಿದ್ದಾಗ ಅವಂಗ ಒಂದು ವಾಣಿ ಕೇಳಿಸುತ್ತ, ಏನಂತಂದ್ರ ಬಾ ನನ್ನ ದಾಸನಾಗು ಅಂತಂದು. ಅದಕ್ಕೆ ಅವಾಗ ಇವನು ಏನ್ ಮಾಡ್ತಾನಂದ್ರ ದೇವರ ವಾಣಿಯನ್ನು ಕೇಳ್ಕೊಂಡು ಅದಕ್ಕೆ ಇವನು ಕನಕ ನಾಯಕನಿಂದ ಕನಕದಾಸನಾಗಿ ಹೋಗ್ತಾನೆ. ಇವನು ಕನಕ ನಾಯಕನಾಗಿ ಕನಕದಾಸನಾಗಿ ಹೋಗ್ಬೇಕಾದ್ರೆ ಇವಂಗ ಮಂತ್ರ ಕಲಿಬೇಕಂತ ಅನ್ಸುತ್ತೆ. ಮಂತ್ರ ಕಲಿಸ್ಬೇಕಾದ್ರೆ ವ್ಯಾಸರಾಯರ ಕಡೆ ಹೋಗ್ತಾನೆ ಇವನು. ಅಲ್ಲಿ ಇದು ವ್ಯಾಸಕೆರೆ ಅಂತ ಅವರು ಕಟ್ಟಿಸ್ತಿರ್ತಾರ. ಅಲ್ಲಿ ಹೋಗಿ ನನಗ ಸ್ವಲ್ಪ ಮಂತ್ರ ಹೇಳ್ಕೊಡ್ರಿ ಅಂತಂತಾನ. ಕುರುಬರಿಗೆ ಎಂತ ಮಂತ್ರವೋ ಕೋಣ ಮಂತ್ರವೇ ಸರಿ ಅಂತ ಹೇಳ್ತಾರ. ಇವ ಕನಕದಾಸ ಏನ್ ಅನ್ಕೊಂತಾನ ಅಂದ್ರೆ ಇದ ಮಂತ್ರ ಅಂತ ತಿಳ್ಕೊಂಡು ಕೋಣ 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 ಅಂತ ಜಪಿಸ್ಕೊಂತಾನೆ ಇರ್ತಾನ. ಇವಂಗ ಎಂತ ಶಕ್ತಿ ಇರ್ತೈತಂತ ಕೋಣ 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 ಅಂತ ಜಪಿಸ್ಕೊಂತ ಯಮನ ಕೋಣವೇ ಇವನು ಪ್ರತ್ಯಕ್ಷ ಆಗುವಂಗ್ ಮಾಡ್ಬಿಡ್ತಾನ. ಅದರಿಂದ ವ್ಯಾಸರಾಯರು ಇವಂಗ ಅನ್ಕೊಂತಾರ, ಇವನೊಬ್ಬ ಸಾಮಾನ್ಯನಲ್ಲ ಅಸಾಮಾನ್ಯನು ಅಂತ ತಿಳ್ಕೊಂಡು ಇವನ ತನ್ನ ಶಿಷ್ಯರಾಗಿ ನೇಮಿಸ್ಕೊಂತಾರ. ಇವ್ ವ್ಯಾಸರಾಯರಿಗೆ ಅಷ್ಟೇ ಇವನ ಮೇಲೆ ಇದಿರ್ತೈತಿ. ಅವ್ರು ಉಳ್ಕಿದ್ದ ಅವ್ನ ಜೊತೆಗೆ ಏನಿರ್ತಾರ ನೋಡು, ಅವ್ರಿಗೆ ಯಾರು ಇವನ ಮೇಲೆ ಇವ್ನ ಸಿಟ್ಟಿರ್ತೈತಿ ಬರೀ. ಯಾಕಂದ್ರೆ ಇವ್ನ ಕರ್ಕೊಂಡಿದ್ದಕ್ಕೆ ಅವ್ರ ಹುಟ್ರಿಗೂ ಸಿಟ್ಟಿರ್ತೈತಿ. ಅದಕ್ಕೆ ಇವನ್ ಶಕ್ತಿ ಎಂಥದ ಅಂತ ತಿಳಿಸ್ಬೇಕಂತಂದು ಅವ್ರು ಎಲ್ಲರೂ ಯಾರೂ ಇರ್ಲಾರ್ದ ಕಡೆ ಹೋಗಿ ಎಲ್ಲರಿಗೂ ಒಂದೊಂದು ಬಾಳೆಹಣ್ಣು ಕೊಟ್ಟು ಯಾರೂ ಇರ್ಲಾರ್ದ ಕಡೆ ಹೋಗಿ ಬಾಳೆಹಣ್ಣು ತಿಂದು ಬರ್ರಿ ಅಂತ ಕಳಿಸ್ತಾರ. ಹುಟ್ರು ಕಳಿಸ್ದಾಗ ಒಬ್ಬೊಬ್ರು ಮರದ ಬುಡಕ್ಕೆ ಮತ್ತು ಇದು ಇದು ಬಂಡಿ ಹಿಂದೆ ಮತ್ತು ಎಲ್ಲೆಲ್ಲಿ ಮನಿ ಹಿಂದೆ ಎಲ್ಲ ಕಡೆ ಹೋಗಿ ತಿಂದು ಬರ್ತಾರೆ. ಆದ್ರೆ ಕನಕದಾಸರು ಒಟ್ಟ ತಿಂದು ಬರಲ್ಲ. ಅದಕ್ಕೆ ಕೇಳ್ತಾರ, ವ್ಯಾಸರಾಯರು ಕೇಳ್ತಾರ, ನೀ ಎದಕ್ಕೆ ತಿಂದು ಬರಲಿಲ್ಲ ಅಂತಂದು ಕೇಳ್ತಾರ. ಅದಕ್ಕೆ ಅವ ಹೇಳ್ತಾನ, ಈಗ ಎಲ್ಲ ಕಡೆನೂ ಎಲ್ಲ ಮಂದಿಯಿಂದ ಕಣ್ಣು ತಪ್ಪಿಸ್ಕೋಬೋದು, ಆ ದೇವರಿಂದ ಕಣ್ಣು ಯಾವತ್ತೂ ತಪ್ಪಿಸ್ಕೊಳಕ್ಕಾಗಲ್ಲ ಅಂತ ಕನಕದಾಸರು ಹೇಳ್ತಾರ. ಆಮೇಲೆ ಮತ್ತೆ ಒಂದು ದಿವ್ಸ ಏನಾಗುತ್ತಂದ್ರೆ, ಈಗ ಇಲ್ಲಿ ವೈಕುಂಠಕ್ಕೆ ಯಾರು ಹೋಗ್ತಾರ ಅಂದ್ರೆ ಸ್ವರ್ಗಕ್ಕೆ ಯಾರು ಹೋಗ್ತಾರ ಅಂತ ಕೇಳ್ತಾರೆ. ಅದಕ್ಕೆ ಸ್ವರ್ಗಕ್ಕೆ ಯಾರು ಹೋಗ್ತಾರ ಅಂತಂದ್ರೆ ಎಲ್ಲರೂ ಸುಮ್ಮನೆ ಇರ್ತಾರೆ. ಆದ್ರೆ ಕನಕದಾಸರನ್ನ ಇವ್ರು ವ್ಯಾಸರಾಯರು ಕೇಳ್ತಾರ, ಇಲ್ಲಿ ಇವ್ರು ಇಲ್ಲಿ ನಮ್ಮ ಶಿಷ್ಯರಿದಾರಲ್ಲ, ಇದ್ರೊಳಗೆ ಯಾರು ವೈಕುಂಠಕ್ಕೆ ಹೋಗ್ತಾರ ಅಂತಂತಾರ. ಇವರಲ್ಲಿ ಯಾರೂ ಹೋಗಲ್ಲ ಅಂತಂತಾರ. ಅದಕ್ಕೆ ಅವರೆಲ್ಲ ಮಾತಾಡ್ಕೊಂತಾರ, ಇವ್ಗೆ ಎಷ್ಟು ಕೋಪ ಐತೆ ನೋಡು, ಇವಂಗೆ ಏನೋ ಇವ ಅವಿವೇಕಿ ಅಜ್ಞಾನಿ ಅಂತ ಬೈಕೊಂತಿರ್ತಾರ. ಅವಂಗ ಅವ್ರಿಗೆ ಬೈಕೊಂತಿರ್ಬೇಕಾದ್ರೆ ಮತ್ತು ಅವರು ವ್ಯಾಸರಾಯರು ಹೇಳ್ತಾರ, ನಾ ಹೋಕಿನ ಅಂತ ಕೇಳ್ತಾರ. ಅದಕ್ಕೆ ಅವಾಗ ಅವ್ರು ಹೇಳ್ತಾರ, ನೀವು ಹೋಗಲ್ಲ ಅಂತಂತಾರ. ಗುರುಗಳ ಹೋಗಲ್ಲ ಅಂದ್ರೆ ಇವ್ಗೆ ಎಷ್ಟು ಕೊಬ್ಬಿರ್ಬೇಕು, ಇವ್ಗೆ ಎಷ್ಟು ಅಜ್ಞಾನಿ ಅದ ನೀವ ಅಂತ ಬೈತಿರ್ತಾರ. ಅವಾಗ ನೀ ಹೋಗ್ಯನ ಅಂತ ವ್ಯಾಸರಾಯರು ಕೇಳಿದ್ರೆ, ನಾನು ಹೋದರೆ ಹೋದೆನು ಅಂತಂತಾರ. ಅದಕ್ಕೆ ಅಯ್ಯೋ, ಗುರುಗಳು ಹೋಗಲ್ಲ ಅಂತ ತಾ ಹೋಗೋಣ ಅಂತ ಹೇಳ್ತಿರ್ತಾರೆ. ವ್ಯಾಸರಾಯರು ಹೇಳ್ತಾರ, ಸ್ವಲ್ಪ ಇದನ್ನ ಬಿಡಿಸಿ ಹೇಳ ಅಂತ ಹೇಳ್ತಾರ. ನಾನು ಎಂಬ ಅಹಂಕಾರ ಹೋದರೆ ನಾನು ಹೋದೆನು ಅಂತ ಹೇಳ್ತಾನೆ ಇವನು. ಅದಕ್ಕೆ ಇವನು ಹಿಂಗೆ ಹೇಳಿದ ತಕ್ಷಣ ಅವ್ರಿಗೆಲ್ಲ ಗೊತ್ತಾಗುತ್ತೆ ಇವರು ಅಸಾಮಾನ್ಯರು ಅಂತಂದು. ಮತ್ತು ಮುಂದೆ ಏನಾಗುತ್ತಂದ್ರೆ ಇವರು ಕನಕದಾಸರು ಹಾಗೆ ಮುಂದೆ ಹೋಗ್ತಿರ್ತಾರೆ. ಅವಾಗ ಇವರು ಎಲ್ಲ ಪ್ರವಾಸ ಮಾಡ್ತಿರ್ತಾರೆ ಎಲ್ಲ ಕಡೆನೂ. ಅವಾಗ ಒಂದು ಕಡೆ ಹೋಗ್ಬೇಕಾದ್ರೆ ಇವರು ವ್ಯಾಸರಾಯರು ಕೇಳ್ತಾರೆ, ಇಲ್ಲಿ ಯಾರು ದೇವರನ್ನ ನನ್ನ ಮುಂದೆ ತರಿಸ್ತೀರಿ, ನನ್ನ ಕಣ್ಣು ಮುಂದೆ ಯಾರು ದೇವರನ್ನ ತಂದು ಕೊಡ್ತೀರಿ ಅಂತಂದು ಕೇಳ್ತಾರೆ. ವ್ಯಾಸರಾಯರು ಹಂಗೆ ಕೇಳಿದ ತಕ್ಷಣ ಅವ್ರು ಎಲ್ಲರೂ ಯಾರು ಸುಮ್ಮನೆ ಮೌನವಾಗಿ ಬಿಡ್ತಾರೆ. ಕನಕದಾಸರು ಹೇಳ್ತಾರೆ, ನಾನು ದೇವ್ರನ್ನ ಕರೆಸ್ತೀನಿ ಅಂತಂದು. ನಾಳೆ ಮಂಗಳಾರತಿ ಸಮಯದೊಳಗೆ ನೀನು ದೇವ್ರನ್ನ ಕರೆಸ್ಬೇಕು ಅಂತಂತಾರೆ. ಮಂಗಳ ಪೂಜೆ ನಡೀತಿರ್ತೈತಿ, ಮಂಗಳಾರತಿನೂ ಆಗ್ತಿರ್ತೈತಿ. ಕನಕದಾಸರು ಒಂದು ಹಾಡನ್ನು ಹೇಳ್ತಿರ್ತಾರೆ. ಹಾಡ ಹೇಳ್ಬೇಕಾದ್ರೆ ಒಂದು ನಾಯಿ ಬಂದು ಹೋಕೈತಿ ಹೊರಗೆ. ಅವಾಗ ನಾಯಿ ಬಂದು ಹೋದ ತಕ್ಷಣ ಇವರು ಎಲ್ಲರೂ ಹಂಗಾರೆ ದೇವ್ರೆಲ್ಲದನ ದೇವ್ರೆಲ್ಲದನ ಅಂತ ಕೇಳ್ತಾರ. ಆಗಲೇ ಬಂದು ಹೋದ್ರಲ್ಲ ಅಂತಂತಾರೆ. ಅದಕ್ಕೆ ವ್ಯಾಸರಾಯರು ಅಂತಾನ, ನಾರಾಯಣ ನಾಯಿ ರೂಪದಲ್ಲಿ ಅಂತಂತಾನ. ಅಲ್ಲ, ಹಂಗಾದ್ರೆ ಇದನ್ನ ಯಾರು ನಂಬಲ್ಲ, ಇದನ್ನ ನಂಬುವಂಥ ಸ್ಥಿತಿಯೊಳಗೆ ಅವ್ರು ದೇವ್ರು ಬರಬೇಕು ಅಂತಂತಾರೆ. ಮತ್ತು ಮಾರನೇ ದಿನ ಮತ್ತು ಮಂಗಳಾರತಿ ಸಮಯಕ್ಕೆ ನೀ ಕರೆಸ್ಬೇಕು ಅಂತಂತಾರೆ.
ಮಂಗಳಾರತಿ ಸಮಯಕ್ಕೆ ಏನಾಗುತ್ತಂದ್ರೆ ಉಟ್ರು ಬರ್ತಾರೆ. ಮತ್ತು ಆಮೇಲೆ ಒಂದು ಸರ್ಪ ಬಂದು ಹೋಗುತ್ತೆ. ಅದಕ್ಕೆ ಇವರನ್ನ ದೇವರು ಅಂತಂತಾರ, ಇವನ ದೇವ್ರು ಅಂತಂದು ಉಟ್ರು ನಂಬ್ತಾರ. ಅದಾದ್ಮೇಲೆ ಇವರು ಬೇರೆ ಬೇರೆ ಕಡೆ ಪ್ರವಾಸ ಹೊಂದ್ಕೋಬೇಕಂತ ಹೋಗ್ತಾರ. ಇವರು ಉಡುಪಿಯಲ್ಲಿ ಕೃಷ್ಣನ್ ನೋಡ್ಬೇಕಂತ ಹೋಗ್ತಾರ. ಉಡುಪಿಯಾಗ ಕೃಷ್ಣನ್ ನೋಡ್ಬೇಕಂತ ಹೋದಾಗ ಇವ್ರನ್ನ ಯಾರು ಕರ್ಕೊಂತಿರಲ್ಲ. ನೀನು ಕೀಳು ಜಾತಿಯವ ಅಂತೇಳಿ ಇವ್ರನ್ನ ಒಳಗ ಕರ್ಕೊತಿರಲ್ಲ. ಅವಾಗ ಇವ್ರು ಒಂದ್ ಕಡೆ ಹಿಂದ್ ಕುಂತು ಕೃಷ್ಣನ ಭಜನೆ ಮಾಡ್ತಿರ್ತಾರ. ಒಬ್ಬ ಸಣ್ಣ ಹುಡುಗ ಬರ್ತಾನ. ಅವಂಗ ನೀ ಎದಕ್ಕೆ ಇಲ್ಲೇ ಕುಂತಿ, ಊಟದ ಹೊತ್ತಾಗೈತಿ, ಎದಕ್ಕೆ ಊಟ ಮಾಡವಲ್ಲಿ ಅಂತಂತಾನ. ಕೃಷ್ಣ ನೋಡ್ಲಾರ್ದ ನಾ ಒಟ್ಟ ಊಟ ಮಾಡೋಲ್ಲ ಅಂತ ಹೇಳ್ತಿರ್ತಾರ. ಆಮೇಲೆ ಹಂಗಾರ ನನ್ನ ಚೈನ್ ತಗೋ ಅಂತ ಇದು ಕೊಳ್ಳಂದ ಒಂದು ಸರನ ತೆಗೆದು ಕೊಡ್ತಾನ. ಅದಕ್ಕೆ ನಾ ಇಲ್ಲ, ನಾ ಕೃಷ್ಣ ನೋಡು ಮಟ್ಟ ಊಟನ ಮಾಡೋಲ್ಲಲ್ಲ ಅಂತಂತಾನ. ಈಗ ನೋಡಿದೆಲ್ಲ ಅಂತಂತಂದು ಆ ಸಣ್ಣ ಹುಡುಗ ಹೇಳ್ತಾನ. ಅವ್ನು ಹೊಳ್ಳಿ ನೋಡತ್ಲೆ ಆ ಹುಡುಗ ಇರುದನ ಇಲ್ಲ. ಅದಕ್ಕೆ ಇವ ಕೃಷ್ಣನ ನೋಡಿದ್ನಿ ಅಂತಂದು ಇವ ಊಟಕ್ಕೆ ಅಂತೇಳಿ ಒಂದು ಅಂಗಡಿಯೊಳಗೆ ಹೋಗ್ತಾನ. ಇದನ್ನ ತಗೊಂಡು ಸ್ವಲ್ಪ ನನಗೆ ಅಕ್ಕಿ ಕೊಡ್ತೀರಿ ಅಂತ ಕೇಳಿದಾಗ, ಇಲ್ಲ, ಇದನ್ನ ನನಗೆ ಕೊಡು, ಮತ್ತು ಇದ್ರ ನಾನ ನಿನಗೆ ಮನ್ಯಾಗ ಊಟ ಹಾಕ್ತೀನಿ ಅಂತಂತಾನ. ಅದನ್ನ ಊಟ ಇದನ್ನು ಹಾಕಿ ಅವ್ನು ಕೊಟ್ಟ ತಕ್ಷಣ ಇದು ಉಡುಪಿಯಲ್ಲಿ ನಮ್ಮ ದೇವಸ್ಥಾನದೊಳಗಿರುವ ಇದು ಮಾಲೆಲ್ಲ ಇದು ಅಂತಂದು ಅವ್ರ ಪೂಜಾರಿ ಕಡೆ ಕರ್ಕೊಂಬರ್ತಾರ. ಇವ ಊಟ ಏನ ಮಾಡ್ತಿರ್ತಾನ. ಆಗ ಒಂದು ನಾಲ್ಕೈದು ಜನ ಬಂದು ಅವನ್ನ ಕರ್ಕೊಂಡು ಎಳ್ಕೊಂಡು ಹೋಗ್ತಾರ. ಅವಾಗ ಹಿಂದೆ ಇವನ್ನ ಕಟ್ಟಿ, ಅದು ಗುಡಿ ಹಿಂದೆ ಇವನ್ನ ಕಟ್ಟಿ ಬಡಿತಿರ್ತಾರ. ಬಡಿತಿರ್ಬೇಕಾದ್ರ ಇವರೆಲ್ಲರೂ ಅವಾಗ ಕೃಷ್ಣನ ಭಜನೆ ಮಾಡ್ತಿರ್ತಾನ, ಹಾಡ ಹಾಡ್ತಿರ್ತಾನ. ನೀನು ಇದು ದ್ವಾರ ಬಾಗಿಲು ಮುಂದಿಲ್ಲ, ಗುಡಿಯ ಮುಂದಿಲ್ಲ, ನೀನು ಹಿಂದದಿ, ಇಲ್ಲೇ ನಿನಗ ಕೃಷ್ಣ ದರ್ಶನ ಕೊಡ್ತಾನ ಅಂತ ಹೇಳ್ತಿರ್ತಾರ. ಅವ್ರು ಭಾಳ ಬಡಿಬೇಕಾದ್ರ ಅವಾಗ ಏನಾಗುತ್ತಂದ್ರ ಇದು ಕೃಷ್ಣನ ಮೂರ್ತಿ ಮುಂದಿದ್ದಿದ್ದು ಹಿಂದೆ ಹೊಳೆ ಬಿಡ್ತೈತಿ. ಮತ್ತು ಅಲ್ಲಿದ್ದಂಥ ಗೋಡಿ ಸೀಳಿ ಅದು ಏನಂದ್ರ ತಟಕ್ ಒಡೆದು ಅವನಿಗೆ ದರ್ಶನ ಕೃಷ್ಣ ಕೊಡ್ತಾನ. ಅದರಿಂದ ಇವ ಏನಂತಂದ್ರೆ ಇದು ಈ ಅದನ್ನ ಕನಕನ ಕಿಂಡಿ ಅಂತ ಈಗ ಕರೀತಾರೆ. ಈಗೂ ನೀವು ಉಡುಪಿಯಲ್ಲಿ ಹೋದಾಗ ಅದನ್ನು ನೋಡ್ಬೇಕು ಅದು. ಮತ್ತು ಇವರು ಕನಕದಾಸರು 1606ರಲ್ಲಿ ಮರಣ ಹೊಂದ್ತಾರೆ. ಇಷ್ಟು ಹೇಳಿ ನಾನು ಚಿಕ್ಕ ಭಾಷಣ ಮುಗಿಸ್ತೀನಿ.